My name is Prajwal Badge. I am studying in G T T C in Harihara. My course is Diploma in Tool and Die Making. ಇವತ್ತು ನಾವು black path black path following ರೋಬೋಟ್ನ ಮಾಡಿದ್ದೀವಿ. ಇದಕ್ಕೆ ಬೇಕಾಗಿರೋ ಕಾಂಪೊನೆಂಟ್ಸು ಎರಡು I R I R L sensor, ಒಂದು ಯು ಎನ್ ಬೋರ್ಡು, ಒಂದು ಮೋಟರ್ ಡ್ರೈವು, ಎರಡು ಗೇರ್ ಬಾ ಗೇರ್ ಮೋಟ್ರು. ಇದು ಯು ಎನ್ ಬೋರ್ಡ್ ಎದಕ್ಕೆ ಉಪಯೋಗ ಅಂದರೆ, ಇದು ಕಂಪ್ಯೂಟರಲ್ಲಿ ಹಾಕಿ ಇದಕ್ಕೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತೀವಿ. ಇದಕ್ಕೆ ಫೈವ್ ವೋಲ್ಟ್ ಸಾಫ್ಟ್ವೇರ್ ಹಾಕ್ಬೋದು, ಇದಕ್ಕೆ ಟ್ವೆಲ್ ವೋಲ್ಟ್ ಸಾಫ್ಟ್ವೇರ್ ಹಾಕ್ಬೋದು. ಇದು ಎದಕ್ಕೆ ಯೂಸ್ ಆಗುತ್ತೆ ಅಂದರೆ, ದೊಡ್ಡ ದೊಡ್ಡ Industry ಯಲ್ಲಿ ವರ್ಕರ್ಸ್ ಶಾರ್ಟೇಜ್ ಇದ್ದಾಗ ಅವು ವರ್ಕ್ ದೊಡ್ಡ ದೊಡ್ಡ ಮೆಟೀರಿಯಲ್ಸ್ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಶಿಫ್ಟ್ ಮಾಡಬೇಕಂದ್ರೆ ಇಂಥ ಯೂಸ್ ಮಾಡ್ತೇವೆ. ಕಾಲೇಜ್ ಸ್ಟಾರ್ಟ್ ಆಗಿ ಒಂದು ತಿಂಗಳಾಯ್ತು. ಒಂದು ತಿಂಗಳಿಂದ ನಮಗೆ ಅಗಸ್ತ್ಯ ಮತ್ತು ಆವಿಷ್ಕಾರ ಎಲ್ಲ ಪ್ರೋಗ್ರಾಮ್ ಮಾಡಿಸ್ತಿದ್ದೇವೆ. ಓರಿಯಂಟೇಷನ್ ಪ್ರೋಗ್ರಾಮ್ ನಮಗೆ ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಬಗ್ಗೆ ಅಷ್ಟು ನಾಲೆಜ್ ಇರಲಿಲ್ಲ. ಈ ಕಾಲೇಜಿಗೆ ಬಂದಾದಮೇಲೆ ಅದು ಎಲ್ಲ ಬಗ್ಗೆ ಒಂದು ಬೇಸಿಕ್ ನಾಲೆಜ್ ಎಲ್ಲ ಅರ್ಥ ಆಗಿದೆ. ಯು ಎನ್ ಒ ಬೋರ್ಡ್ ಅಂದ್ರೇನು, ಸೆನ್ಸರ್ ಯೂಸ್ ಮಾಡ್ತಾರೆ, ನಮ್ಮ ಟೀಚರ್ಸ್, ಸ್ಟಾಫ್ಸ್ ಎಲ್ಲ ನಮಗೆ ನಾಲೆಜ್ ಕೊಟ್ಟಿದ್ದಾರೆ. Harihara G T T C Harihara staff ಟೀಚರ್ಸ್ಗೆ ಧನ್ಯವಾದಗಳು.
ಭವಿಷ್ಯದ ತಂತ್ರಜ್ಞಾನದ ರೂವಾರಿ G T T C, G T T C.